ಹಾಯ್ ಎಲ್ಲರಿಗೂ ನಮಸ್ಕಾರ, Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಗೀ ರೈಸು ಆಮೇಲೆ ಅದಕ್ಕೆ ಗ್ರೇವಿ ಮಾಡ್ಬೇಕು ಅನ್ಕೊಂಡೇನಿ. ಅದಕ್ಕೆ ಏನೇನ್ ರೆಡಿ ಮಾಡ್ಕೊಂಡೇನಿ ಅಂತ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದ್ ಅದರಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡ್ರಿ ಪ್ಲೀಸ್. ಬರ್ರಿ ಈಗ ನೋಡೋಣ ಅಂತ ಏನೇನ್ ರೆಡಿ ಮಾಡ್ಕೊಂಡೇನಂತ. ಈಗ ನೋಡ್ರಿ, ಈಗ ನಾನು ತುಪ್ಪ ಹಾಕಿದೆ. ಹ್ಮ್ ಇಲ್ಲಿ ತೋರ್ಸ್ ಇಲ್ಲಿ ತುಪ್ಪ ಹಾಕಿದ್ದೆ. ತುಪ್ಪ ಹಾಕಿ ಇವಿಷ್ಟು ಗೋಡಂಬಿ ಫ್ರೈ ಮಾಡ್ಕೊಂಡೇನಿ. ಫ್ರೈ ಮಾಡ್ಕೊಂಡು ಈಗ ಸ್ವಲ್ಪ ಇವು ಉಳ್ಳಾಗಡ್ಡಿ ಉಳ್ಳಾಗಡ್ಡಿನ ಕೆಂಪಾಗಿ ಫ್ರೈ ಮಾಡ್ಕೊಂಡೇನಿ. ಅಂದ್ರ ಇದು ಗೀ ರೈಸ್ ಆಗಿಂದ ಮೇಲೆ ಉದುರ್ಸಾಕಿದ್ದೆ, ಇದು ಉದುರ್ಸಾಕಿದ್ದೆ. ಇವನ್ ತೆಗೆದು ಆಮೇಲೆ ಈಗ ಒಗ್ಗರಣೆ ಹಾಕ್ತೇನೆ ಬರ್ರಿ. ವೆರಿ ಸಿಂಪಲ್ ರೀ ಇದು, ಮತ್ತೇನಿಲ್ಲ. ಹಿಂಗಾಗಿ ಭಾಳ ದಿನ ಆಗಿತ್ತೆ ಮಾಡ್ಲಾರ್ದ, ಅದಕ್ಕೆ ಹಂಗಾರ ಇವತ್ತ ಮಾಡೋಣ ಅಂತಂದ್ ಮಾಡಕುಂತೇನಿ. ಇದು ತುಪ್ಪ ಅದು ಕಡಿಮೆ ಕಡಿಮೆ ಆಗ್ಬೋದು, ಅದು ಇನ್ನೊಂದ್ ಇನ್ನೊಂದ್ ಎರಡು ಸ್ಪೂನ್ ತುಪ್ಪ ಹಾಕ್ತೇನೆ. ಗೀ ರೈಸ್ ಅಂದ್ರೆ ಮತ್ತೆ ತುಪ್ಪದಾಗ ಆಗ್ಬೇಕಲ್ಲ ಇದು, ಅದಕ್ಕೆ ಒಂದ್ ಸ್ವಲ್ಪ ತುಪ್ಪ ಜಾಸ್ತಿನೇ ಇರ್ಬೇಕು ಅದಕ್ಕೆ. ಈಗ ಸ್ವಲ್ಪ ಸಾಸಿವೆ ಹಾಕ್ತೇನೆ, ಒಂದ್ ಸ್ವಲ್ಪ ಜೀರಿಗೆ ಹಾಕ್ತೇನೆ. ಗೀ ರೈಸಿಗೆ ಸಾಸಿವೆ ಜೀರಿಗೆ ಹಾಕಂಗಿಲ್ಲ, ಆದ್ರೂ ಒಂದ್ ಸ್ವಲ್ಪ ಏನ ಘಮ ಇರ್ಲಿ ಅಂತ ಹಾಕಕ್ ಕುಂತೇನೆ ನಾನು. ಸಾಸಿವೆ ಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅಂದದು. ಇಲ್ಲಿ ಒಂದ್ ಸ್ವಲ್ಪ ಶುಂಠಿ ಜಜ್ಜಿ ಇಟ್ಕೊಂಡೇನಿ. ಶುಂಠಿ ಇಲ್ಲ ಸ್ವಲ್ಪ ಶುಂಠಿ ಜಜ್ಜಿ ಇಟ್ಕೊಂಡೇನಿ. ಇಲ್ಲಿ ಎರಡು ಪಲಾವ್ ಎಲಿ, ಒಂದ್ ಮೂರ್ ಏಲಕ್ಕಿ, ಒಂದ್ ಒಂದ್ ಇಂಚ್ ದಾಲ್ ಚಕ್ಕಿ, ಒಂದ್ ಮೂರ್ ಲವಂಗ ಇಟ್ಕೊಂಡೇನಿ, ಒಂದ್ ಅರ್ಧ ಸ್ಪೂನ್ ಮೆಣಸ್ಕಾಳು ಇಟ್ಕೊಂಡೇನಿ. ಇಲ್ಲಿ ಒಂದು ಮೂರು ಹಸಿ ಮೆಣಸಿನ್ಕಾಯಿ ಸೀಳು ಇಟ್ಕೊಂಡೇನಿ. ಇದು ಉಳ್ಳಾಗಡ್ಡಿ ಒಗ್ಗರಣೆ ಹಾಕಕ. ಫಸ್ಟ್ ಇದನ್ನ ತೋರಿಸ್ತೇನೆ, ಆ ನಂತರ ಗ್ರೇವಿದು ತೋರಿಸ್ತೇನೆ. ಈಗ ಸಾಸಿವೆ ಜೀರಿಗೆ ಚಟಪಟ ಅಂದು ಈಗ ಹಸಿ ಮೆಣಸಿನ್ಕಾಯಿ, ಆ ನಂತರ ಉಳ್ಳಾಗಡ್ಡಿ. ಈ ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹಾಕಿಂದ ಇದು ಮೆಣಸ್ಕಾಳು, ಲವಂಗ, ಏಲಕ್ಕಿ, ಚಕ್ಕಿ ಹಾಕ್ತೇನೆ. ಮೊದ್ಲು ಹಾಕ್ಬಿಟ್ರೆ ಪಡ್ ಪಡ್ ಅಂತ ಸಿಡಿತವ್ರವು. ಆಮೇಲೆ ಇದು ಪಲಾವ್ ಎಲೆ, ಆನಂತರ ಈಗ ಶುಂಠಿ ಜಜ್ಜಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕ್ತೇನೆ.
ಒಂದ್ ಸ್ವಲ್ಪ ವಟಾಣಿ ಕಾಳು ಒಂದ್ ಸ್ವಲ್ಪ ಹಾಕ್ತೇನೆ, ಅಲ್ಲೊಂದ್ ಇಲ್ಲೊಂದ್ ಬ್ಯಾಗ್ ಸಿಗುವಂಗ, ಭಾಳ ಏನ್ ಹಾಕಂಗಿಲ್ಲ. ಈಗ ಈಗ ನೋಡ್ರಿ, ಈಗ ಅದನ್ನೆಲ್ಲ ಹಾಕಿದ್ನಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿದೆ. ಉಪ್ಪು ಹಾಕಿಂದ ಸ್ವಲ್ಪ ಹಿಂಗ ಕೈಯಾಡಿಸಿ ಈಗ ಅಕ್ಕಿ ತೊಳೆದು ಇಟ್ಕೊಂಡೇನೆ ನಾನು. ಮೂರು ಲೋಟ ಅಕ್ಕಿ ತೊಳೆದು ಇಟ್ಕೊಂಡೇನೆ, ಅಕ್ಕಿ ಹಾಕ್ತೇನೆ ನೋಡ್ರಿ. ಈಗ ಮೂರು ಲೋಟ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ, ಇದ್ರಾಗ ಸ್ವಲ್ಪ ಎಲ್ಲ ಹಿಂಗ ತುಪ್ಪದೊಳಗ ಅದು ಒಂದ್ ಸ್ವಲ್ಪ ಫ್ರೈ ಆಗ್ಲಿ, ಒಗ್ಗರಣೆ ಒಳಗ ಫ್ರೈ ಆತ ಆಗಿಂದ ಈಗ ನೋಡ್ರಿ, ಮೂರ್ ಲೋಟ ನೀರಿಗೆ ಆರ್ ಲೋಟ, ಮೂರ್ ಲೋಟ ಅಕ್ಕಿಗೆ ಆರ್ ಲೋಟ ನೀರ್ ಇಟ್ಕೊಂಡೇನಿ. ಇದನ್ನ ಇದಕ್ಕೆ ಹಾಕ್ತೇನೆ ನೋಡ್ರಿ. ಇಷ್ಟ ಇದು ಒಂದ್ ಒಂದ್ ಸ್ವಲ್ಪ ಕುದಿ ಕುದಿ ಬರ್ಲಿ. ಕುದಿ ಬಂತಂದ್ರ ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೇ ಒಂದ್ ಸೀಟಿ ಹೊಡಿಸಿ ಆಫ್ ಮಾಡಿಬಿಡ್ತೇನೆ ನೋಡ್ರಿ. ಇದು ಕುದಿ ಬಂತಂದ್ರ ಇದ್ ಮುಚ್ಚಳ ಮುಚ್ತೇನೆ, ಮುಚ್ಚಿ ಒಂದ್ ಸೀಟಿ ಹಾಕಿಂದ ಆಫ್ ಮಾಡ್ತೇನೆ. ಈಗ ಗೀ ರೈಸ್ಗೆ ಗ್ರೇವಿ ಮಾಡ್ಬೇಕಲ್ಲ, ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ಅರ್ಧ ಬಟಾಟಿ, ಒಂದು ಎರಡು ಸಣ್ಣ ಕ್ಯಾರೆಟ್ ತುರು ಸಣ್ಣಗೆ ಹೆಚ್ಚಿ ಒಂದು ಕುದಿ ಬಾಯ್ಲ್ ಮಾಡಿ ಇಟ್ಕೊಂಡೇನಿ. ಆನಂತರ ಇಲ್ಲಿ ಸ್ವಲ್ಪ ವಟಾಣಿ ಕಾಳು ಇಟ್ಕೊಂಡೇನಿ. ಒಗ್ಗರಣೆಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಮಸಾಲೆ ಒಂದೆರಡು ಟೊಮೆಟೊ, ಸ್ವಲ್ಪ ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಸ್ವಲ್ಪ ಚಕ್ಕೆ, ಇಷ್ಟು ಮಸಾಲೆ ಗರಂ ಮಸಾಲೆ ಹಾಕಿ ಇದಕ್ಕೆ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಈಗ ಒಗ್ಗರಣೆ ಹಾಕ್ತೇನೆ. ಎಣ್ಣೆ ಹಾಕಿದೆ. ಇದಕ್ಕ ಸಾಸಿವೆ ಜೀರಿಗೆ ಹಾಕ್ತೇನೆ ನೋಡ್ರಿ. ಅದು ಸಾಸಿವೆ ಜೀರಿಗೆ ಚಟಪಟ ಅಂದ್ವಂದ್ರ ಈಗ ಅದಕ್ಕ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕ್ತೇನೆ.
ಉಳ್ಳಾಗಡ್ಡಿ ಹಾಕ್ತೇನೆ. ಅದು ಉಳ್ಳಾಗಡ್ಡಿಗೆನ ಸ್ವಲ್ಪ ಉಪ್ಪು ಹಾಕ್ತೇನ್ರಿ, ಅಂದ್ರೆ ಲಘು ಫ್ರೈ ಆಗ್ತಾವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಉಪ್ಪು ಸ್ವಲ್ಪ ಹಾಕೇನ್ರಿ, ಯಾಕಂದ್ರೆ ಇದ್ರ ಬಟಾಟಿ ಕ್ಯಾರೆಟ್ ಬೇಯಿಸಿಟ್ಕೊಂಡೇನಲ್ಲ, ಅದ್ರೊಳಗ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೆ. ಈಗ ಬಟಾಟಿ ಕ್ಯಾರೆಟ್ ಹಾಕ್ತೇನೆ. ಆ ನಂತರ ವಟಾಣಿ ಕಾಳು. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೇನ್ರಿ ಖಾರಕ್ಕೆ. ಆ ನಂತರ ಇದೆಲ್ಲ ಮಸಾಲೆ ರುಬ್ಬಿದ್ನಲ್ರಿ, ಇದನ್ನ ಹಾಕ್ತೇನೆ ನೋಡಿ. ಇದಕ್ಕ ಅದು ಬಟಾಟಿ ಕ್ಯಾರೆಟ್ ಕುದಿಸಿದ್ದು ನೀರು ತೆಗೆದಿಟ್ಟಿದ್ದೆ, ಅದನ್ನ ಹಾಕಿ ಕುದಿಸ್ಬಿಡ್ತೇನೆ ಇದು. ಹ್ಮ್ ಇದು ಗೀ ರೈಸಿಗೆ ಗ್ರೇವಿ ರೀ, ಗ್ರೇವಿನೂ ಅನ್ಬೋದು, ಕುರ್ಮಾನು ಅನ್ಬೋದು. ಇದಕ್ಕ ಅದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರಿಸ್ತೇನೆ ಮ್ಯಾಲೆ. ಆಯ್ತು ನೋಡ್ರಿ, ಇದು ಕುದ್ದಿತ್ತಂದ್ರೆ ಗೀ ರೈಸು ಕುರ್ಮಾ ರೆಡಿ ತಿನ್ನಾಕ. ಈಗ ನೋಡ್ರಿ ಗೀ ರೈಸ್ ರೆಡಿ ಆಯ್ತು ನೋಡ್ರಿ. ನೋಡಿ ಎಷ್ಟು ಉದೂರಾಗ ಎಷ್ಟು ಚಲೋ ಆಗೈತೆ ನೋಡ್ರಿ. ಇದಕ್ಕೆ ಆಮೇಲೆ ಆಗಳೇ ತುಪ್ಪದೊಳಗೆ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಗೋಡಂಬಿ ಹಾಕ್ತೇನೆ. ಗೋಡಂಬಿ, ಆಮೇಲೆ ಉಳ್ಳಾಗಡ್ಡಿ ತುಪ್ಪದೊಳಗೆ ಫ್ರೈ ಮಾಡಿ ಇಟ್ಟಿದ್ನಲ್ಲ ಉಳ್ಳಾಗಡ್ಡಿ, ಅದ್ರ ಮೇಲೆ ಕೊತ್ತಂಬರಿ. ನೋಡ್ರಿ, ಉಳ್ಳಾಗಡ್ಡಿ ಗೋಡಂಬಿ ಕೊತ್ತಂಬರಿ ಹಾಕಿದೆ. ಈಗ ಗೀ ರೈಸ್ ಇಷ್ಟು ರೆಡಿ ಆಯ್ತು. ಇಲ್ಲೇ ಕುರ್ಮಾ ರೆಡಿ ಆಗಕ್ ಕುಂತತ್ ನೋಡ್ರಿ. ಅದಕ್ಕೆ ಇದು ಇನ್ನೊಂದ್ ಸ್ವಲ್ಪ ಕುದೀತಂದ್ರೆ ಇದನ್ನ ಆಫ್ ಮಾಡ್ತೇನೆ. ಗೀ ರೈಸ್ ಕುರ್ಮಾ ಕಾಂಬಿನೇಷನ್ ಚಲೋ ಆಕತ್ ನೋಡ್ರಿ ಊಟಕ್ಕೆ. ನೀವು ಒಂದ್ಸಲ ಈ ಟೈಪ್ ಟ್ರೈ ಮಾಡ್ರಿ. ವೆರಿ ಸಿಂಪಲ್, ಭಾಳ ಸಿಂಪಲ್ ರೀ ಗೀ ರೈಸ್ ಮಾಡೋದು.